ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಸೂರ್ ದಾಲ್ ಆ್ಯಂಡ್ ಬಗಾರ ರೈಸ್ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಿದ್ದೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ಫಾಲೋ ಮಾಡ್ತೀರಿ. ಸೊ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣವಾ? ಮೊದಲಿಗೆ ಬಾಸ್ಮತಿ ರೈಸ್ ತಗೋತಿದ್ದೀನಿ ನಾನಿಲ್ಲಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ನೋಡಿಕೊಂಡು ನೀವು ಅಷ್ಟು ಲೋಟ ಅಕ್ಕಿನ ತಗೊಳ್ಳಿ. ನನಗೆ ಇಲ್ಲಿ ಎರಡು ಲೋಟ ಅಕ್ಕಿ ಸಾಕಾಗುತ್ತೆ. ಹಾಗಾಗಿ ಆ ಎರಡು ಲೋಟ ಅಕ್ಕಿನ ಫಸ್ಟ್ ಮೂರು ನಾಲ್ಕು ಸತಿ ಚೆನ್ನಾಗಿ ತೊಳ್ಕೊಂಡು ಹಾಗೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ನೆನೆಸ್ತಿದ್ದೀನಿ. ಯಾಕಂದರೆ ನಾವು ದಾಲ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಆ ಅಕ್ಕಿ ನೆಂದಿರುತ್ತೆ, ಆಮೇಲೆ ಬಗಾರ ರೈಸ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ಒಂದು ಕಪ್ ಮಸೂರು ದಾಲ್, ಅಂದರೆ ಇದನ್ನ ಕೆಂಪು ದಾಲ್ ಅಂತಾರೆ, ಮಸೂರ್ ದಾಲ್ ಅಂತಾರೆ, ಏನಂತ ಕೇಳಿದ್ರು ಅಂಗಡೀಲಿ ಸಿಗುತ್ತೆ. ಇದನ್ನೊಂದು ಲೋಟ ತಗೊಂಡು ಆಮೇಲೆ ಅದನ್ನು ನೆನೆಸ್ತಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಹಾಕಿ ಚೆನ್ನಾಗಿ ಜಜ್ತಿದ್ದೀನಿ. ಈ ಜಜ್ಜಾದಮೇಲೆ ಒಲೆ ಮೇಲೆ ಒಂದು ಕಡಾಯಿ ಅಥವಾ ಕುಕ್ಕರ್, ನಾನು ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ಕುಕ್ಕರ್ ಇಟ್ಕೊಳ್ತಿದ್ದೀನಿ. ಕುಕ್ಕರ್ ಇಟ್ಕೊಂಡು ಅದಕ್ಕೊಂಚೂರು ತುಪ್ಪ ಹಾಕಿ, ಇಲ್ಲ ತುಪ್ಪ ಇಲ್ಲ ಅಂದರೆ ಎಣ್ಣೆನೇ ಹಾಕಿ, ಎಣ್ಣೆ ಹಾಕಿ ಅದಕ್ಕಾದಮೇಲೆ ಸಾಸಿವೆ ಹಾಕಿ, ಅದು ಸಿಡಿದ ಮೇಲೆ ಒಂಚೂರು ಜೀರಿಗೆ, ಒಂದು ಏಲಕ್ಕಿ, ಎರಡು ಪಲಾವ್ ಎಲೆ, ಆಮೇಲೆ ಒಂದು ಕಪ್ ಕರ್ಬೇವಿನ ಸೊಪ್ಪು, ಒಂದು ಕಪ್ ಅಂದರೆ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಮತ್ತು ಎರಡು ಹಚ್ಕೊಂಡಿರೋ ಈರುಳ್ಳಿ ಈರುಳ್ಳಿ ಹಾಕಿ ಅದೊಂಚೂರು ಬ್ರೌನ್ ಕಲರ್ ಬರೋ ತನಕ ಸ್ವಲ್ಪ ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸ್ತೀರಿ. ಇಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ ಹಾಗೆ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಕುಟ್ಕೊಂಡಿದ್ವಲ್ಲ, ಅದನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಅದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೊಳ್ಳಿ. ಹಾಗೆ ಇದು ಮೆಣಸಿನ ಪುಡಿ ಹಾಕ್ತಿದ್ದೀನಿ. ಮೆಣಸಿನ ಪುಡಿ ಹಾಕಿ ಅದನ್ನು ಒಂಚೂರು ಮಿಕ್ಸ್ ಮಾಡಿಕೊಂಡು ಅರಿಶಿನ ಹಾಕಿ ಮಿಕ್ಸ್ ಆದಮೇಲೆ ಅದಕ್ಕೆ ನಾವು ಫಸ್ಟ್ ನೆನೆಸ್ಕೊಂಡಿದ್ವಲ್ಲ ಆ ಮಸೂರ್ ದಾಲ್ನ ಇದಕ್ಕೆ ಹಾಕೋಣ. ಇದಕ್ಕೆ ಹಾಕಿ ಆ ಒಗ್ಗರಣೆ ಹಾಕಿರೋದೆಲ್ಲ ಇದಕ್ಕೆ ಸೇರೋ ಥರ, ಬೇಳೆಗೆ ಸೇರೋ ಥರ ಅದನ್ನೊಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಒಮ್ಮೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಒಂದು ಒಂದು ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಒಂದು ಟೊಮೊಟೊ ಹಾಕಿ ಟೊಮೊಟೊ ಹಾಕಿ ಅದನ್ನು ಮಿಕ್ಸ್ ಮಾಡಿ. ಏನಪ್ಪ ಈ ಸತಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಅಂತಿದ್ದಾಳೆ ಅನ್ಕೋತಿದ್ದೀರಾ? ಇನ್ನೇನು ಮಾಡೋದು, ಎಲ್ಲ ಮಿಕ್ಸ್ ಆಗಲೇಬೇಕಲ್ಲ. ಆಮೇಲೆ ಈ ನಿಮಗೆ ಎಷ್ಟು ಗಟ್ಟಿಯಾಗಿ ಬೇಕು ದಾಲ್ ಅಂತ ನೋಡಿಕೊಂಡು ಅದಕ್ಕೆ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಲೋಟ ನೀರು ಹಾಕ್ತಿದ್ದೀನಿ. ನಾಲ್ಕು ಕಪ್ ನೀರು ಹಾಕ್ಕೊಂಡು ಅದನ್ನ ಇನ್ನೊಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಮತ್ತು ಅದಕ್ಕೆ ಎಷ್ಟು ಬೇಕಾಗುತ್ತೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ.
ಉಪ್ಪು ಹಾಕ್ಕೊಂಡು ಮತ್ತೆ ಮಿಕ್ಸಿಂಗ್ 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 ಮಿಕ್ಸ್ ಮಾಡ್ತಿದ್ದೀನಿ. ಅದಾದಮೇಲೆ ಅದಕ್ಕೆ ಕುಕ್ಕರ್ದು ಲಿಡ್ ಕ್ಲೋಸ್ ಮಾಡಿ ಒಂದು ನಾಲ್ಕೈದು ವಿಷಿಲ್ ಬರೋ ತನಕ ವೆಯ್ಟ್ ಮಾಡ್ತೀನಿ. ಈಗ ವೆಯ್ಟಿಂಗ್ ಮುಗ್ದಿದೆ. ಹೇಗಾಗಿದೆ ಅಂತ ತೆಗೆದು ನೋಡೋಣ ಬನ್ನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಈಗಲೇ ತಿನ್ನಬೇಕು ಅನ್ನಿಸ್ತಿದೆ. ಬಟ್ ಏನು ಮಾಡೋದು, ಇನ್ನು ಬಗಾರ ರೈಸ್ ಬಾಕಿ ಇದೆಯಲ್ಲ, ಅದು ಮಾಡಿ ಒಟ್ಟಿಗೆ ಒಂದೇ ಸತಿ ಊಟ ಮಾಡಿದ್ರೆ ಆಯಿತು. ಸೊ ಇಷ್ಟಾದಮೇಲೆ ಒಂದು ಕಪ್ ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಅದಕ್ಕೆ ಮಿಕ್ಸ್ ಮಾಡೋಣ. ಈ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿದಾಗಿಂದ ನೋಡಿ ಇನ್ನೂ ಕಲರ್ಫುಲ್ಲಾಗಿ ಕಾಣಿಸ್ತಿದೆಯಲ್ಲ. ಮತ್ತು ಅದಕ್ಕೆ ರುಚಿ ನೋಡಿಕೊಂಡು ಉಪ್ಪು ಒಂಚೂರು ಕಮ್ಮಿ ಹಾಕಿದ್ದೆ ನಾನು, ಅದಕ್ಕೋಸ್ಕರ ಇನ್ನೊಂಚೂರು ಹಾಕ್ತಿದ್ದೀನಿ. ಈಗ ಬೇಳೆ ಸಾರು ರೆಡಿಯಾಗಿದೆ. ಅದೇ ಕಣ್ರಿ, ಮಸೂರ್ ದಾಲ್ ರೆಡಿಯಾಗಿದೆ. ಈಗ ಬಗಾರ ರೈಸ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ ಬನ್ನಿ. ಫಸ್ಟೇ ನಾವು ಅಕ್ಕಿ ನೆನೆಸಿದ್ರಿಂದ ಆ ಅಕ್ಕಿಯಲ್ಲಿರೋ ನೀರನ್ನೆಲ್ಲ ಸೋರಿಸ್ಬಿಟ್ಟು ಸ ಪಕ್ಕಕ್ಕೆ ಇಟ್ಕೊಳ್ಳೋಣ. ಅದಾದ ನಂತರ ಅನ್ನ ಮಾಡೋಕ್ಕೊಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಥವಾ ಟೂ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ತಿದ್ದೀನಿ. ಜೀರಿಗೆ ಹಾಕಾದ್ಮೇಲೆ ಈ ಮಸಾಲ ಐಟಮ್ಸ್ ಇರುತ್ತಲ್ಲ, ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಮರಾಠಿ ಮೊಗ್ಗು ಅದು ಹಾಕ್ಕೊಂಡು ಒಂದೆರಡು ಏಲಕ್ಕಿ ಹಾಕ್ತಿದ್ದೀನಿ. ಮತ್ತು ಅದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿ ಅದೊಂಚೂರು ಬಿಸಿ ಆಗೋ ತನಕ ಇದ್ದು ಆಮೇಲೆ ನೆನೆಸಿ ಪಕ್ಕಕ್ಕಿಟ್ಟಿರೋ ಬಾಸ್ಮತಿ ರೈಸ್ನ ಇದಕ್ಕೆ ಹಾಕ್ತಿದ್ದೀನಿ. ಆಗ ಹಾಕಾದ್ಮೇಲೆ ಅದನ್ನು ಆ ತುಪ್ಪದಲ್ಲಿ ಅಕ್ಕಿ ಚೆನ್ನಾಗಿ ನೆನೆಯೋ ಥರ ಅದನ್ನು ಮಿಕ್ಸ್ ಮಾಡ್ತಿದ್ದೀನಿ. ಅದಾದಮೇಲೆ ಅದಕ್ಕೆ ಎಷ್ಟು ಬೇಕಾಗುತ್ತೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕಾದ್ಮೇಲೆ ನಾವೀಗ ಎರಡು ಲೋಟ ಅಕ್ಕಿ ತೊಗೊಂಡಿದ್ವಲ್ಲ, ಅದು ಬೇರೆ ಅಕ್ಕಿನ ತೊಳೆದು ಒಂದು ಹಾಫ್ ಆನ್ ಅವರ್ ನೆನೆಸಿರೋದ್ರಿಂದ ಇಲ್ಲಿ ಎರಡು ಲೋಟ ಅಕ್ಕಿಗೆ ಮೂರು ಲೋಟ ನೀರು ಸಾಕಾಗುತ್ತೆ. ನಾವು ಯೂಶ್ವಲಿ ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕ್ತೀವಿ. ಬಟ್ ಇಲ್ಲಿ ಆಗಲೇ ನೆನೆಸಿರೋದ್ರಿಂದ ಅದು ಚೆನ್ನಾಗಿ ನೆಂದಿರುತ್ತೆ ಅಲ್ವಾ, ಆ ಕಾರಣಕ್ಕೆ ಮೂರು ಲೋಟ ನೀರು ಸಾಕಾಗುತ್ತೆ. ಹಾಂ, ಈಗಾಗಲೇ ಒಂದು ಕುದಿ ಬಂದಿದೆ. ಸೊ ನಾನು ಅದನ್ನು ಚೆಕ್ ಮಾಡಿ ಮತ್ತೆ ಅದಕ್ಕೆ ಮುಚ್ತಿದ್ದೀನಿ. ಮತ್ತೆ ತೆಗೆದು ಅನ್ನ ಬೆಂದಿದೆಯೋ ಇಲ್ಲೋ ಅಂತ ನೋಡ್ತಿದ್ದೀನಿ. ಈಗ ಆಗಲೇ ಬೆಂದ್ಬಿಟ್ಟಿದೆ, ನೈಂಟಿ ಪರ್ಸೆಂಟ್ ಬೆಂದಾಗಿದೆ. ಸೊ ಇನ್ನು ಸ್ವಲ್ಪ ಹೊತ್ತು ನಾವು ಆ ಬಿಸಿಲಿಟ್ಟರೆ ಸಾಕಾಗುತ್ತೆ. ನಾನು ಅನ್ನ ಪೊಂಗಬೇಕು ಅಂತಾರಲ್ಲ, ಅದಕ್ಕೋಸ್ಕರ ಸ್ಟವ್ ಆಫ್ ಮಾಡಿ ಆ ಬಿಸಿಲೇ ಸ್ವಲ್ಪ ಹೊತ್ತು ಇಟ್ಟರೆ ಅನ್ನ ಪೊಂಗುತ್ತೆ. ಸೊ ಬಗಾರ ರೈಸ್ ರೆಡಿಯಾಗಿದೆ. ಆ್ಯಂಡ್ ನಾವು ಫಸ್ಟೇ ಮಾಡಿಟ್ಕೊಂಡಿದ್ವಲ್ಲ ಮಸೂರ್ ದಾಲ್ನ, ಈಗ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಹಾಗೆ ಬಗಾರ ರೈಸ್ ಕೂಡ ರೆಡಿಯಾಗಿದೆ. ಇದ್ರ ಮೇಲೆ ಇನ್ನೊಂಚೂರು ಗಾರ್ನಿಷಿಂಗಾಗಿ ಕೊತ್ತಂಬರಿ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದ್ರ ಮೇಲೆ ಹಾಕಿ ಅದನ್ನು ಮಿಕ್ಸ್ ಮಾಡಿದ್ರೆ ಇನ್ನು ಸೂಪರ್ ಲುಕ್ ಬರುತ್ತೆ. ಸೊ ನೋಡಿ, ಇದಾಗಿತ್ತು ನಮ್ಮ ಬಗಾರ ರೈಸ್ ಆ್ಯಂಡ್ ಮಸೂರ್ ದಾಲ್ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ. ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಹಾಗೆ ನೋಡಿ, ಲುಕ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಈಗಲೇ ತಿನ್ನಬೇಕು ಅಂತ ಅನ್ನಿಸ್ತಿದೆ. ನೀವು ಒಂದ್ಸತಿ ಮನೇಲಿ ಇದನ್ನು ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಾಮೆಂಟ್ ಕಾಮೆಂಟ್ ಮಾಡಿ ನನಗೆ ತಿಳಿಸಿ.